ಎಲ್ರಿಗೂ ನಮಸ್ಕಾರ, ಜೈ ಹಿಂದ್. ಎಲ್ರು ಚೆನ್ನಾಗಿದ್ದೀರಾ ಅನ್ಕೋತೀನಿ. ಸ್ನೇಹಿತರೆ, ಈ ವಿಡಿಯೋ ನೋಡ್ಕೆ ಬನ್ನಿ ಮೊದಲು. ಸ್ನೇಹಿತರೆ ನೋಡಿ, ನಾವು ಕರ್ನಾಟಕದವರು ಶಾಂತಿ ದೂತರು, ವಿಶಾಲ ಮನಸ್ಸಿರುವಂತಹ ಕನ್ನಡಿಗರು ನಾವು. ಇಲ್ಲಿ ಏನಾಗ್ತಾ ಇದೆ ಅನ್ನೋದೇ ನಮಗೆ ಅರ್ಥ ಆಗ್ತಾ ಇಲ್ಲ. ಇತ್ತೀಚಿನ ದಿವಸಗಳಲ್ಲಿ ಹಿಂದಿ ವಾಲ್ರದು, ಹಿಂದಿ ಅವ್ರದ್ದು ಒಂದು ಸ್ವಲ್ಪ ಗಾಂಚಲಿ ಜಾಸ್ತಿ ಆಗಿದೆ. ನೋಡಿ, ಅಲ್ಲಿ ಆ ಶಬ್ದ ಬಳಸಿದಾನೆ ಅವನು, ತುಂಬಾ ಕೆಟ್ಟ ಪದ ಬಳಸಿದಾನೆ ಅವನು. ದಯಮಾಡಿ ಪೊಲೀಸ್ನವ್ರುಗಳು ಈ ಪೋಸ್ಟ್ಗಳು ಈಗ ಆಲ್ರೆಡಿ ಫೇಸ್ಬುಕ್ಕಲ್ಲೆಲ್ಲ ಹರಿದಾಡ್ತಾ ಇದೆ, ಅದನ್ನು ನೋಡ್ಕೊಂಡು ದಯಮಾಡಿ ಆ ಹೋಟೆಲ್ನ ಮಾಲೀಕನ ಲೈಸೆನ್ಸ್ ರದ್ದು ಮಾಡಿ, ಮತ್ತೆ ಅಲ್ಲಿ ಹಾಕಿರೋಂಥ ವ್ಯಕ್ತಿನ ಕರ್ನಾಟಕದಿಂದ ಗಡೀಪಾರು ಮಾಡಿ. ನಾವು ಕರ್ನಾಟಕದೊಳಗೆ ಬಂದು ಬಿಸ್ನೆಸ್ ಮಾಡಬೇಡಿ ಅಂತ ಹೇಳಲ್ಲ ನಿಮ್ಮನ್ನ. ಬನ್ನಿ, ದಿವಸ ಕೂಲಿ ಕೆಲಸ ಮಾಡ್ತೀರಾ, ಬಂದಿರಿ, ಬರ್ತೀರಿ, ಬನ್ನಿ, ದಿವಸ ಕೂಲಿ ಕೆಲಸ ಮಾಡ್ಕೊಳ್ಳಿ, ತಿನ್ನಿ ಉಣ್ಣಿ, ಆರಾಮಾಗಿರಿ, ನಾವು ಬೇಡ ಅಂತ ಹೇಳಲ್ಲ. ಆದ್ರೆ ಇಂಥ ಮನೆ ಆಳ್ ಕೆಲಸ ಮಾಡಕ್ ಹೋದ್ರೆ ನಿಮ್ಮ ಬೀಜ ಹೊಡೆಯೋದಂತೂ ಗ್ಯಾರಂಟಿ. ಸ್ನೇಹಿತರೆ, ನಮ್ಮ ಕರ್ನಾಟಕದಲ್ಲಿ ತುಂಬಾ ಹಾವಳಿಗಳು ಜಾಸ್ತಿ. ನಿನ್ನೆ ಒಂದು ವಿಡಿಯೋ ನೋಡಿದೆ, ಚಿಕ್ಕಮಂಗ್ಳೂರು ಸೈಡು ಮತ್ತೆ ಆ ಕೊಡಗು ಸೈಡಲ್ಲಿ ಅಸಾಮಿಗಳು ಜಾಸ್ತಿಯಾಗಿ ನಮ್ಮ ಕರ್ನಾಟಕ ಒಂದು ಓನರ್ ಮೇಲೆ ಹಲ್ಲೆ ಮಾಡ್ತಾ ಇದ್ದಾರೆ. ಅಂದ್ರೆ ಅರ್ಥ ಮಾಡ್ಕೊಳ್ಳಿ, ಕಮ್ಮಿ ಬೆಲೆಗೆ ವರ್ಕರ್ ಸಿಗ್ತಾರೆ ಅನ್ಬಿಟ್ಟು ನೀವು ಹಿಂದಿ ಅವ್ರಿಗೆ ನೀವು ಹೆಲ್ಪ್ ಮಾಡಕ್ ಹೋದ್ರೆ ಮುಂದೊಂದ್ ದಿವಸ ಅದೇ ಹಿಂದಿ ವಾಲ್ರುಗಳು ನಿಮಗೆ ಸರಿಯಾಗಿ ಬಗಣಿಗೂಟ ಇರ್ತಾರೆ. ನೀವು ನಮ್ಮ ಕನ್ನಡಿಗರಿದ್ದೀರಲ್ಲ, ವಿಶಾಲ ಮನಸ್ಸಿನ ಹೃದಯದವರು, ದಯಮಾಡಿ ವಿಶಾಲ ಮನಸ್ಸಿನ ಹೃದಯ ಬಿಟ್ಬಿಟ್ಟು ಕನ್ನಡದವ್ರಿಗೆ ಮಾತ್ರ ವಿಶಾಲ ಹೃದಯ ತೋರಿಸಿ, ಹಿಂದಿಯವ್ರಿಗೆಲ್ಲ ಬೇಡ. ನಾನು ನೋಡಿರೋ ಪ್ರಕಾರ ಪೇಂಟ್ ಹೊಡಿಯಕ್ಕೆ ಹಿಂದಿಯರು ಬಂದಿದ್ದಾರೆ, ಗಾರೆ ಕೆಲಸ ಮಾಡಕ್ಕೆ ಹಿಂದಿಯರು ಬಂದವ್ರೆ, ಇನ್ನ ಕಾಫಿ ತೋಟಗಳಲ್ಲಿ ಕೆಲಸ ಮಾಡಕ್ಕೆ ಹಿಂದಿಯರು, ಅಸ್ಸಾಂನವ್ರು ಬಂದಿದ್ದಾರೆ. ಬರ್ಲಿ, ಅವರು ಒಂದು ಊಟಕ್ಕೋಸ್ಕರನೇ ಬಂದಿದ್ದಾರೆ, ಬಂದು ಕೆಲಸ ಮಾಡ್ಲಿ, ಬೇಡ ಅಂತ ಹೇಳಲ್ಲ. ಆದ್ರೆ ಕೆಲಸ ಕೊಡ್ಬೇಕಾದ್ರೆ ನೀವು ಮೊದಲು ನಮ್ಮ ಕರ್ನಾಟಕದವ್ರಿಗೆ ಕೊಡಿ, ಆಮೇಲೆ ಹಿಂದಿಯವ್ರಿಗೆ ಕೊಡಿ. ಈಗ ಏನಾಗ್ತದೆ, ಮೊದಲೇ ಹಿಂದಿಯವ್ರಿಗೆ ಕೆಲಸ ಕೊಟ್ಬಿಡ್ತೀರಾ, ಆಮೇಲೆ ಕರ್ನಾಟಕದವ್ರಿಗೆ ಕೆಲಸ ಕೊಡ್ತಾ ಇದ್ದೀರಾ. ದಯಮಾಡಿ ಪೊಲೀಸ್ನವರು, ನೀವು ಇಂಥ ಕೃತ್ಯಗಳು ನಡೆದಾಗ ಈ ಫೇಸ್ಬುಕ್, ಇವಾಗೆಲ್ಲ ಸಾಮಾಜಿಕ ಜಾಲತಾಣ ತುಂಬಾ ಸ್ಟ್ರಾಂಗ್ ಆಗಿದೆ. ಏನೇ ಆದ್ರೂ ಸಾಮಾಜಿಕ ಜಾಲತಾಣದಲ್ಲಿ ಬರ್ದ್ಬಿಡುತ್ತದೆ. ಅದು ಬಂದಾಗ ನೀವು ದಯಮಾಡಿ ಒಂದ್ ಸ್ವಲ್ಪ ಪರಿಶೀಲನೆ ಮಾಡಿ ಅಂತ ವ್ಯಕ್ತಿನ ಕಡಾಖಂಡಿತವಾಗಿ ನೀವು ನಮ್ಮ ಕರ್ನಾಟಕದಿಂದ ಅಂಥವ್ರನ್ನ ಗಡಿಪಾರು ಮಾಡಿ ಅವ್ರನ್ನ ಲೈಸೆನ್ಸ್ ರದ್ದು ಮಾಡಿ. ಆಗ ಮುಂದೆ ಬಂದು ಬಿಸ್ನೆಸ್ ಮಾಡೋರ್ಗೂ ಒಂದು ಭಯ ಇರ್ತದೆ. ದಯಮಾಡಿ ನಿಮ್ಮಲ್ಲೆಲ್ಲ ಮನವಿ, ಕನ್ನಡಿಗರಲ್ಲಿ ಮನವಿ, ನೀವುಗಳು ಹಿಂದಿಯವ್ರಿಗೆ ಕೆಲಸ ಕೊಡೋದ ನಿಲ್ಲಿಸಿ, ಕನ್ನಡದವ್ರಿಗೆ ಕೆಲಸ ಕೊಡಿ. ನಾಳೆ ದಿವಸ ಏನಾದರೂ ಒಂದು ಹೆಚ್ಚು ಕಮ್ಮಿ ಆದರೆ ಕನ್ನಡದವರೇ ಬಂದು ಸಣ್ಣ ಪುಟ್ಟ ಕೆಲಸ ಮಾಡೋದು, ಹಿಂದಿಯವ್ರು ಬಂದು ಕೆಲಸ ಮಾಡಲ್ಲ. ಅದರಿಂದ ನಾವು ಹೇಳ್ತಾ ಇರೋದು ಏನಪ್ಪ ಅಂದರೆ, ನೀವು ನೋಡಿ ಕೆಲಸ ಕೊಡಿ, ಮೊದಲು ಲೋಕಲರ್ಗೆ ಕೆಲಸ ಕೊಡಿ. ಲೋಕಲರ್ಗೆ ಕೆಲಸ ಕೊಡಲ್ಲ, ನೀವು ಹಿಂದಿಯವ್ರಿಗೆ ಕೆಲಸ ಕೊಡ್ತೀರಾ. ಹಿಂದಿಯವರು ಬರ್ತಾರೆ, ಬಂದು ಸ್ವಲ್ಪ ದಿವಸ ಇಲ್ಲೇ ಕನ್ನಡನೂ ಒಂದು ಸ್ವಲ್ಪ ಸ್ವಲ್ಪ ಕಲ್ತ್ಕೊಂಡು ಲಾಸ್ಟ್ಗೆ ನೋಡಿ ಅವನು ಹಾಕಿದ್ದಾನಲ್ಲ kannadiga ಮಾದರ್ ಚೋದ್ ಅಂದ್ಬಿಟ್ಟು, ಆ ಥರ ಪೋಸ್ಟ್ ಹಾಕೋದು ಅವನು ಅಂತ ಬೈಯಕ್ಕೆ ನಮಗೂ ಸಿಟ್ಟು ಬರ್ತಾ ಇದೆ ಸ್ನೇಹಿತರೆ. ಆದರೆ ಸೋಷಿಯಲ್ ಮೀಡಿಯಾದಲ್ಲಿ ಬೈಬಾರ್ದು ಅಂತ ಸುಮ್ಮನಾಗಿದ್ದೀನಿ ಅಷ್ಟೇ. ಇಷ್ಟು ಹೇಳ್ತಾ ನಾನು ವಿಡಿಯೋ ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ನಮಸ್ಕಾರ.